ಪ್ರತಿದಿನ ಶಾಲೆಯಲ್ಲಿ ಗಲಾಟೆ ಮಾಡುತ್ತಿದ್ದ ಇಬ್ಬರು ಶಿಕ್ಷಕಿಯರಿಗೆ ಶಾಲಾ ಮಕ್ಕಳ ಪೋಷಕರು ಆಗಮಿಸಿ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಂಡ ಘಟನೆ ಬಂಟ್ವಾಳ ತಾಲೂಕಿನ ಕನ್ಯಾನ ಗ್ರಾಮದ ಕಾಣಿಯೂರು ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ. ಬಂಟ್ವಾಳ ತಾಲೂಕಿನ ಕನ್ಯಾನ ಗ್ರಾಮದ ಕಾಣಿಯೂರು ಸರ್ಕಾರಿ ಶಾಲೆಯಲ್ಲಿ ನಲವತ್ತಾರು ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಈ ಶಾಲೆಗೆ ಮೂವರು ಶಿಕ್ಷಕರನ್ನ ಶಿಕ್ಷಣ ಇಲಾಖೆ ನಿಯೋಜಿಸಿತ್ತು. ಮುಖ್ಯ ಶಿಕ್ಷಕಿ ಅನಿತಾ ಲವಿನಾ ಮತ್ತು ಸುಮಯ್ಯ ಮುಖ್ಯ ಶಿಕ್ಷಕಿ ಅನಿತಾ ಮತ್ತು ಸುಮಯ್ಯ ನಡುವೆ ಮನಸ್ತಾಪ ಇತ್ತು ಎಂದು ಹೇಳಲಾಗಿದ್ದು, ಈ ಹಿನ್ನೆಲೆ ಇಬ್ಬರು ಪ್ರತಿದಿನ ಶಾಲೆಯಲ್ಲೇ ಜಗಳವಾಡುತ್ತಿದ್ದರು ಎಂದು ಆರೋಪಿಸಲಾಗಿದೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳಿಂದ ಸೀದಾ ಮನೆಯಲ್ಲಿ ಪೋಷಕರಿಗೆ ದೂರು ನೀಡಿದ್ದಾರೆ. ಮಕ್ಕಳ ದೂರಿನ ಹಿನ್ನೆಲೆ ಶಾಲೆಗೆ ಭೇಟಿ ನೀಡಿದ ಪೋಷಕರು ಶಿಕ್ಷಕಿಯರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ವೇಳೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವರ ಎದುರು ಶಿಕ್ಷಕಿಯರ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇಬ್ಬರು ಶಿಕ್ಷಕಿಯರಿಗೆ ವಾರ್ನಿಂಗ್ ಕೊಟ್ಟಿದ್ದು, ಮುಂದೆ ಮತ್ತೆ ಗಲಾಟೆ ಆದರೆ ಇಬ್ಬರ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ.
ಈಗ ಗೊತ್ತಾಯ್ತಲ್ಲ.
ಹಿಂಗಲಾಗಿ ಯಾವಾಗ್ಲೂ. ಆದ್ರೆ ಮಾತ್ರ ನ್ಯಾಯ ಸತ್ಯ ಇದು ಮಾತ್ರ ನಂಗೆ ತುಂಬಾ ಹಾಗಾದ ಕಾರಣ ಏನಾದ್ರೂ ಚಿಕ್ಕ ಪುಟ್ಟದಾದ್ರೆ ಆ ತಕ್ಷಣವೇ ರಿಯಾಕ್ಟ್ ಮಾಡುದು, ಅಲ್ಲಿಗೆ ಅಲ್ಲೇ ಖಂಡಿಸೋದು, ಅವರ ದೊಡ್ಡವರ ಅಥವಾ ಚಿಕ್ಕವರ ಅಧಿಕಾರಿಗಳ ಅದು ನೋಡಿದೆ. ಅದೊಂದು ಪ್ರವೃತ್ತಿಯೇ ಆ ಪ್ರಾಯಶಃ ನನಗೆ ಮತ್ತೆ ಅವರಿಗೆ ಆ, ಈ ತರದ ಪ್ರಕ್ರಿಯೆಗೆ ಅಥವಾ ಈ ತರದ ಒಂದು ಎಡವಟ್ಟಿಗೆ ಕಾರಣ ಆಗಿರ್ಬೋದು. ಆದ್ರೆ ನಾನು ಆತ್ಮಸಾಕ್ಷಿಯಾಗಿ ಆ,
ಮಕ್ಳಿಗೂ ಹಾಗೆ ಹೇಳ್ತೀರಾ? ಮಕ್ಳಿಗೂ ಹಾಗೆ ಹೇಳ್ತೀರಾ? ಮಕ್ಳಿಗೂ ಹಾಗೆ ಖಂಡಿಸ್ತೀರಾ?
ಖಂಡಿತ ಇಲ್ಲಪ್ಪ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾ, ಮಕ್ಕಳನ್ನ ಬದಲಾವಣೆ ಮಾಡ್ಬೇಕಲ್ಲ, ಅದು ಬರ್ಬೇಕು ಶಿಕ್ಷಕರು ಅಂದ್ಮೇಲೆ.
ಆದ್ರೆ ಮಕ್ಕಳೊಟ್ಟಿಗೆ ನಾನು ಮಕ್ಕಳಾಗಿಯೇ, ನಾನು ಒಂದು ಮಗುವಾಗಿಯೇ ಇದ್ದೇನೆ.
ನೇರ ಮಾತು ಅನ್ನೋದು ಸಮಸ್ಯೆ.
ಪ್ರತಿ ಮಗುವಿಗೆ ಕೇಳಿ, ನಾನು ಮಕ್ಕಳೊಟ್ಟಿಗೆ ನಾನು ಯಾವತ್ತೂ ಹಾಗಿಲ್ಲ. ಆದ್ರೆ ಎಲ್ಲಾದ್ರೂ ಒಂಚೂರು ಸಮಸ್ಯೆ ಆದ್ರೆ, ಒಂಚೂರು ಏನಾದ್ರೂ ಅಲ್ಲಿ ಅನ್ಯಾಯ ಅಂತ ಕಂಡಾಗ ಮಾತ್ರ ನಾನು ಸ್ವಲ್ಪ ಮುಂದೆ ಏನಾಗುತ್ತೋ, ಮುಂದೆ ನನಗೆ ಹೇಗೆ ಅವ್ರು ರಿಯಾಕ್ಟ್ ಮಾಡ್ತಾರೋ, ಅದ್ರ ಮುಂದೆ ಏನ್ ಪರಿಣಾಮ ಆಗುತ್ತೋ ನನಗೆ ಯೋಚನೆ ಮಾಡಲ್ಲ. ತಪ್ಪು ಅಂತ ಕಣ್ ಕಂಡ್ರೆ ನನಗೆ ಅಲ್ಲೇ ನಾನು ಧೈರ್ಯವಾಗಿ ಮಾತಾಡುವಂತ ಒಂದು ಪ್ರವೃತ್ತಿ ನನಗೆ ಅದು ಮುಳುವಾಗುತ್ತೆ ಅದು. ಆದ್ರೆ ಈ ಮುನ್ ಇನ್ ಮುಂದಿಂದ ನೋಡಿದ್ರು ನೋಡಿದ ಹಾಗೆ, ಕಂಡ್ರು ಕಂಡ ಹಾಗೆ, ಆದ್ರೆ ಮುಂದೆ ಒಳ್ಳೇದಾಗ್ತದೆ, ದಿನಗಳು ಕಳೆದ ಹಾಗೆ ಅವರಿಗೇ ಮತ್ತೆ ಸರಿ ಆಗ್ಬೋದೇನೋ ಅಂತ ಅದು ನನ್ನ ಹಾ ಹಾ ಅದು ಹಾ
ತಪ್ಪಲ್ಲ. ಇದನ್ನು ನೀವು ಸರಿ ಮಾಡಿ ತಪ್ಪಲ್ಲ, ನೀವು ಹೇಳಿದ ತಪ್ಪಂತ ನಾವು ಹೇಳುದಿಲ್ಲ.
ಆದ್ರೆ
ಪೋಷಕ ತಪ್ಪು ಕಾಣುದು ಈಗ.
ಹೌದು, ಪೋ- ಪೋಷಕರ ಹಾ ಹೌದು.
ನ್ಯಾಯಕ್ಕೆ ನ್ಯಾಯ ಮಾಡ್ತಾರೆ ಹೊರತು ಯಾರು ಹೇಳುದಿಲ್ಲ.
ಆಮೇಲೆ ಇನ್ ಮುಂದೆ ಯಾವತ್ತೂ ಕೂಡ ಈ ತರದ ಒಂದು ಸಮಸ್ಯೆ ಆಗೋದಿಲ್ಲ. ನೀವು ಈ ಒಂದು ಕ್ಷಣ, ನಾನು ಹಿಂದೆಯೂ ಕೂಡ ಎಲ್ಲೋ ಒಂದು ಒಂದು ಟಿ ಸಿ ಕೊಡಿ ಅನ್ನೋ ವಿಚಾರಕ್ಕೆ ನಾನು ನಿಮ್ಮನ್ನ ಪರಿಪರಿಯಾಗಿ ಬೇಡ್ಕೊಂಡಿದ್ದು ಉಂಟು ಅಲ್ಲ ಮನು, ಪರಿಪರಿಯಾಗಿ ಬೇಡ್ಕೊಂಡಿದ್ದು ಉಂಟು. ಯಾರು ಕೂಡ ಟಿ ಸಿ ತೆಗಿಬೇಡಿ ಅಂತ ಹೇಳಿದ್ದು ಉಂಟು, ನೆನಪಿದೆಯಾ ನಿಮಗೆ? ಆ ಹೇಳಿದ್ದು ಉಂಟು. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಶಾಲೆ ಆಯ್ತಾ? ಇದು ನಿಮಗೆ ಮಗುವಿಗೆ ಹತ್ರ ಆಗಿ ಮಗು ಆರಾಮದಲ್ಲಿ ಬೇರೆ ಎಲ್ಲೋ ಹೋಗಿ ಬಸ್ ಚಾರ್ಜ್ ಹಾಕೊಂಡು ಇನ್ನೆಲ್ಲೋ ಹೋಗೋ ಪ್ರಮೇಯ ಬರೋದು ಬೇಡ, ಗೊತ್ತಾಯ್ತಾ? ಪಕ್ಕದಲ್ಲೇ ಇರುವ ಶಾಲೆನ ಬಿಟ್ಟು ನೀವು ಬೇರೆ ಕಡೆ ತೆಗೆಯೋದು, ಟಿ ಸಿ ತಗೊಂಡು ಬೇರೆ ಕಡೆ ಹಾಕೋದು, ಅದು ಮಗುವಿಗೆ ಹಾಕುವಂತ ಒಂದು ಏನು ತೊಂದರೆ ಆಗ್ತದೆ. ಯಾಕೆಂದ್ರೆ ಇಲ್ಲೇ ಪಕ್ಕದಲ್ಲಿರೋ ಶಾಲೆ, ಅದಕ್ಕಾಗಿ ಯಾರು ತೆಗಿಬೇಡಿ, ಇನ್ನು ಮುಂದೆ ಯಾವುದೂ ಆಗೋದಿಲ್ಲ, ಈ ಥರದ ಸಮಸ್ಯೆ ಆಗೋದೇ ಇಲ್ಲ.
ಮ್ಯಾಮ್, ಇನ್ನೊಂದು ಹೇಳಿಕ್ಕೆ ಉಂಟು.
ಮೊನ್ನೆ ಹೇಳಿದ್ದು
ನೀವೀಗ ಸಿಕ್ಸ್ತ್ ಸೆವೆಂತ್ ಮಾಡುವಾಗ ನೀವೇನಾದ್ರೂ ಆರನೇ ಏಳನೇ ಬಂದ್ರೆ ಬೇರೆ ಅವರಿಗೆ ಇದು ಆ ಥರ, ಇವರೊಂದು ಬೇರೆ ಆ ಆ ರೀತಿ ಏನಾದ್ರು ಮಾಡ್ತೀರಾ?
ಆ ಥರದ್ದೇನು ಇಲ್ಲ ಮ್ಯಾಮ್.
ಅದು ಉಂಟು ವಿಷಯ ಹಾಗೆ ಹಾಗೊಂದು ವಿಷಯ ಉಂಟು.
ಈಗ ನೀವು ಟೀಚರು ಈ ಶಾಲೆಗೆಲ್ಲ ಹಾಗೊಂದು ಉಂಟು.
ಅದೇ ನಾನು ಹಾಗೆ ಹೇಳಿದ್ದು,
ನೀವು
ಹಾಗೇನಿಲ್ಲ,
ಮಕ್ಕಳು ಬೇರೆ ಡಿವೈಡ್ ಆಗಿದ್ದಾರೆ ಅಂತ.
ಆರನೇ ಏಳನೇವ್ರು ಮಾತ್ರ ಡ್ಯಾನ್ಸ್ ಹೇಳ್ಕೊಡುದಿದ್ರೆ ಅವರಿಗೆ ಮಾತ್ರ, ಇವರೊಂದು ಇರುವುದಿಲ್ಲ.
ಆರು ಏಳು ಬೇರೆ, ಬೇರೆ ಮಕ್ಕಳು ಬೇರೆ ಡಿವೈಡ್ ಆಗಿದೆ ಹುಡುಗರು.
ಅವರು ಪಾಪ ಏನೋ ವರ್ಕಲ್ಲಿ ಇರ್ತಾರೆ, ಅವರಿದ್ರೆ ಅವರಿಗೆ ಹೇಳ್ಕೊಡ್ಲಿಕ್ಕೆ ಗೊತ್ತಿಲ್ಲ, ಹಾಗೆ ಮಾಡ್ತೀವಿ.
ಆರನೇ ಏಳನೇ ಬೇರೆನೆ, ಬಾಕಿ ಹುಡುಗರು ಬೇರೆನೆ.
ಹಾಗೆ ಮಾಡೋದಲ್ಲ.
ಹಂಗೊಂದು ವಿಷಯ ಉಂಟು.
ಆಗ ನಮ್ಮ ಮಕ್ಕಳಿಗೆ ಯಾರು ಹೇಳ್ಕೊಡೋರು?
ಅಲ್ಲಿ ಅಲ್ಲಿ ಒಂದರಿಂದ
ಹೋಗ್ಬರ್ಬೇಕಿನ ಒಳಗಿನ
ನೀವು ಹೇಳ್ಕೊಡುದು ಆರನೇ ಏಳನೇವ್ರು ಆಯ್ತು, ಮಕ್ಳೆಲ್ಲರೂ
ಹಂಗಂದ್ರೆ
ಅಲ್ಲ ಅಲ್ಲ, ಒಂದು ಒಂದ್ ನಿಮಿಷ.
ಒಂದೇ ಅಲ್ಲ,
ಹೋಗ್ಬರ್ಬೇಕಿನ ಮಾತ್ರ ಬಾಕಿ ಟೀಚರ್ ಬೇರೆ ಆಗ್ತದೆ.
ಒಂದರಿಂದ ಆರು ಏಳು ಸಬ್ಜೆಕ್ಟ್ ನನಗಿದೆ.
ಹಾ, ಹೋಗ್ಬರ್ಬೇಕಿನ ಅದು ಅದು
ಅಲ್ಲೇ ನನಗೆ ಪಾಠ ಎಲ್ಲ ಅಲ್ಲೇ ಟೈಮ್ ಸ್ಪೆಂಡ್ ಆಗುತ್ತೆ, ಮತ್ತೆ ಈಚೆ ಬರ್ಲಿಕ್ಕೆ ಆಗೋದಿಲ್ಲ. ಅದು ಕ್ಲಾಸ್ ಟೀಚರ್ ಅಭಿಪ್ರಾಯ ಒಂದು ಕೇಳಿ ನಾವು ಮಾಡ್ಬೇಕಲ್ಲ, ಆ ಕಾರಣದಿಂದ ಮತ್ತೆ ಆ, ಹೌದು ಹಾಗಾಗಿರ್ಬೋದು.
ಓ, ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇವರು ಅವರ ಮಕ್ ಅವರ ಮಕ್ಕಳು ಅಂತ ಅನ್ಕೊಂಡು ಅವ್ರಿಗೆ ಹೇಳ್ಕೊಡುದಿಲ್ಲ.
ಮತ್ತೆ ನನ್ನ ಸಬ್ಜೆಕ್ಟು ಇಡೀ ಏಳು ಸಬ್ಜೆಕ್ಟ್, ಆರು ಏಳನೆಗೆ ಟೋಟಲ್ ನನಗೆ ಹನ್ನೆರಡು ಸಬ್ಜೆಕ್ಟ್ ಪ್ಲಸ್ ಒಂದು ದೈಹಿಕ ಶಿಕ್ಷಣ ಎರಡು ಸಬ್ಜೆಕ್ಟ್, ಅದು ಕೂಡ ಸ್ವಲ್ಪ ಸ್ವಲ್ಪ ಟಚ್ ಮಾಡ್ತಾನೆ, ಫೋರ್ಟೀನ್ ಸಬ್ಜೆಕ್ಟ್ ಆಗುತ್ತೆ. ಆ ಕಾರಣದಿಂದ ನಾನು ಇಲ್ಲಿ ಗಮನ ಕೊಡ್ಲಿಕ್ಕೆ ಮತ್ತೆ ಇನ್ನೊಂದು ಗಮನಿಸಿದ್ದೀರಾ ಮ್ಯಾಮ್?
ಅದೇನಾಗುತ್ತೆ ಮ್ಯಾಮ್, ಅವ್ರಿಗೆ ಏನೋ ಡ್ಯಾನ್ಸ್ ಮಾಡ್ತಿರ್ತಾರೆ ಆಕ್ಟಿವಿಟಿಗೆ, ಇವ್ರಿಗೆ ಯಾರು ಹೇಳ್ಕೊಡೋರಿಲ್ಲ, ಅವರಿಗೆ ಅವರಿದ್ದಾರೆ ಟೀಚರ್ ಹೇಳ್ಕೊಡ್ಲಿಕ್ಕೆ. ಆ ತರ ಒಂದು ಮಗು ಹತ್ರ ಬಂದ್ರೆ
ಇಲ್ಲ ಇಲ್ಲ, ಆದ್ರೆ ಖಂಡಿತ ಮಗು ಈ- ಕೇಳಿ, ಮತ್ತೆ ಕ್ಲಾಸಲ್ಲಿ ಏನೇ ಇದ್ರೆ ನನಗೆ ಕೇಳಿ, ಬಂದು ಕೇಳಿ, ಏನೇ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಿ ಅಂತ ಹೇಳ್ತಾನೆ. ಮತ್ತೆ ಆಲ್ಮೋಸ್ಟ್ ಅಲ್ಲಿ ಅಲ್ಲೇ ಸಮಯ ಹೋಗೋದ್ರಿಂದ ಹಾಗ- ಹಾಗಾಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತೆ ನೀವು ನೋಡಿದ ಹಾಗೆ ನಿನ್ನೆ ಎರಡು ದಿನದಿಂದ ಆಮೇಲೆ ಆಮೇಲೆ ಎರಡು ಎರಡು ದಿನ ಟೀಚರ್ಸ್ ಇಲ್ಲದ ಕಾರಣ ಎಲ್ಲ ಸಬ್ಜೆಕ್ಟ್ ನಾನು ಆಕ್ಟಿವಿಟಿ ಮಾಡಿದ್ದೀನಿ.
ಇವರೇ ಮಾಡ್ತಿರ್ತಾರೆ. ಅವರೇ ತಗೊಂಡದಲ್ಲ, ನನ್ಗೆ ಆರನೇ ಏಳನೇ ಬೇಕು ಅಂತ ಕೆಲವೊಮ್ಮೆ ಸಣ್ಣ ಇದಾದ್ರೆ
ಮುಗಿಯುದಿಲ್ಲ ಎಷ್ಟು ಮಾಡಿದ್ರು. ಪಾಠನೂ ಮಾಡ್ಬೇಕು, ಅದರ ಜೊತೆಗೆ ಅದನ್ನು ಮಾಡ್ಬೇಕು, ಅದರ ಜೊತೆಗೆ ಹೋಗುವಂಥದ್ದು ಆಫೀಸ್ ವರ್ಕ್.
ಅಲ್ಲ, ನೀವು ಇವರಿಗೆ ಬಾಕಿದವರಿಗೆ ಹೇಳ್ತೀರಾ?
ಹೇಳದಲ್ಲ, ಕೇಳಿ. ಆಫೀಸ್ನಲ್ಲಿ ಕೇಳದೆ
ತುಂಬಾ ಸಲ ತುಂಬಾ ಸಲ ವಾಸ ಆಗಿದೆ. ನೆಕ್ಸ್ಟ್ ನಾಳೆ ಏನ್ ಮಾಡ್ತಾರೆ ಅಂತ ನಿಮ್ಗೆ ಹೇಳಿ ಅಷ್ಟೇ ನಮಗೆ ಬೇಕು ಫೈನಲ್ ಅಲ್ವಾ? ಇಲ್ಲ ನಾವು ಆಕ್ಷನ್ ತಗೊಳ್ಳಿ, ಸುಮ್ಮನೆ ಸುಮ್ಮನೆ ಕಿರಿಕಿರಿ ಬೇಡ. ಆ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡಿ ಅಷ್ಟೇ.
ನನಗೆ ನನಗೆ ಮೊದಲಾಗಿ ಎಲ್ಲರೂ ಒಳ್ಳೆ ಸಪೋರ್ಟ್ ಕೊಟ್ರೆ ನಾನು ಖಂಡಿತ ಮಾಡ್ತೇನೆ. ನಾನು ಎಲ್ಲವೂ ಮಾಡ್ತೇನೆ. ನನಗೆ ಎಲ್ಲವೂ ಕೆಲಸವೂ ಆಗ್ಬೇಕು ಶಾಲೆದ್ದು, ಪ್ರತಿಯೊಂದು ಕೆಲಸ.
ಎಲ್ಲದ ಕೇಕಿಲ್ಲ.
ಮೂರು ಜನ ಕೂಡ ಸರಿಯಾಗಿ ನನಗೆ ಸಪೋರ್ಟ್ ಕೊಟ್ಟು ನಾನು ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಆಗ್ತದೆ. ಅವರು ಬೇಕು, ಅವರಿಲ್ಲದೆ ಆಗುದಿಲ್ಲ. ಹೌದು, ಅವ್ರು ಯಾವುದಕ್ಕೂ ಮತ್ತೆ ಏನು ನೋಡಿ, ಒಂದು ದಿನ ನಾನು ಆಫೀಸ್ ವರ್ಕಿಗೆ ಹೋದ್ರೆ ಇಲ್ಲಿ ಏನು ಸಮಸ್ಯೆ ಆದ್ರೂ ಒಂದು ಹತ್ತು ಕಾಲ್ ಬರ್ತದೆ ನನಗೆ, ಸಾಕಾಗ್ತದೆ ಕೇಳಿ. ಅವ್ರು ಹೇಳಿದ್ದು ಹೀಗೆ ಆಯ್ತು ಟೀಚರ್, ಅದು ಹಾಗೆ ಆಯ್ತು ಟೀಚರ್, ಏನ್ ಮಾಡ್ಬೇಕು, ಹಾಗೆ ಮಾಡುವಾಗ ನನಗೆ ಆಗುದಿಲ್ಲ. ಅದು ಮೂರು ಜನ ಇದ್ರೆ ಮಾತ್ರ ಆಗ್ತದೆ ಅಷ್ಟೇ. ನಾವು ಮೂರು ಜನ ಕೂಡ ಒ- ಒಗ್ಗಟ್ಟಾಗಿ
ಒಗ್ಗಟ್ಟಾಗಬೇಕು, ಒಗ್ಗಟ್ಟಾಗಬೇಕು.
ಅಷ್ಟೇ ಮಾಡ್ಬೋದು.
ಇಷ್ಟು ಮಕ್ಕಳಿಗೆ ಒಬ್ಬೊಬ್ಬರು ಎಷ್ಟಾದ್ರೂ ಕೊಡ್ಬೇಕು. ಖಂಡಿತ ಬೇಕು. ಇಲ್ಲಿ ಮೂರೇ ಪೋಸ್ಟ್ ಇರುವುದು ನೋಡಿ. ಪ್ರತಿಯೊಂದು ಶಾಲೆಯಲ್ಲಿ ಒಂದರಿಂದ ಏಳನೇ ತನಕ, ಒಂದು ನಿಮಿಷ, ಏಳು ಒಂದರಿಂದ ಏಳನೇ ತನಕ ಕ್ಲಾಸ್.
ಎಂತ ಸುಮ್ಮನೆ ಎರಡು ತಿಂಗಳು ಕಳೀಲಿ, ನಾನೊಮ್ಮೆ ತೆಗಿತೇನೆ. ಎಲ್ಲ ಹೇಳುದಿಷ್ಟೇ, ಎಲ್ಲ ಹೇಳುದಿಷ್ಟೇ. ಎರಡು ತಿಂಗಳು ಏನು ಬೇಕಾದ್ರೆ ಮಾಡ್ಲಿ ಅವರು.
ಎರಡು ತಿಂಗಳವರೆಗೆ ಮುಂದಕ್ಕೆ ಹೋಗುವ ಧೈರ್ಯ ನಮಗೆ ಮಕ್ಕಳನ್ನು ಕಳಿಸಿ.
ಈಗ ಎರಡು ತಿಂಗಳಲ್ಲಿ ನೀವು ನೋಡ್ತೀರಲ್ಲ ಅವರ
ಯಾರಿಲ್ಲರೂ ನಾವು ಎದುರಿರ್ತೇವೆ. ಖಂಡಿತ ನನಗೆ ಗೊತ್ತಾಗ್ತದೆ ಯಾರು ಬರ್ತಾರೆ, ಹೇಗೆ ಎಂತ ಆದ್ರೂ ನಮಗೆ ಗೊತ್ತಾಗ್ತದೆ.
ಹೇಳಿ ಮೇಡಮ್, ಏನಂತ?
ಎಂತಾಗಲ್ಲ.
ಇವರು ಎರಡು ತಿಂಗಳಲ್ಲಿ ಸರ್, ಇವರಿಬ್ಬರು ಎರಡು ತಿಂಗಳಲ್ಲಿ ಕರೆಕ್ಟ್ ಇಲ್ಲಾಂದ್ರೆ ಅವರಿಗೆ ಮಾತ್ರ ಅಲ್ಲ. ನೀವು ನಾಲ್ಕು.